ನಮಸ್ಕಾರ ಕೇಳುಗ್ರೆ, ಇವತ್ತು ನಮ್ಮೊಟ್ಟಿಗೆ ನಮ್ಮ ರೇಡಿಯೋ ಕುಂದಾಪುರ ಸ್ಟುಡಿಯೋದಲ್ಲಿ ಪಂಜು ಗಂಗೊಳ್ಳಿ ಅವರು ಇದ್ರು. ಪಂಜು ಗಂಗೊಳ್ಳಿ ಹೆಸರು ಕೇಂದಿದರಿದ್ರ? ಹೆಚ್ಚಿನ ಕೇಳಿರ್ತಾರೆ. ನಮ್ಮ ಕುಂದಾಪುರದವರಿಗಂತೂ ಕರೆಕ್ಟ್ ಗೊತ್ತಿತ್ತು ಈ ಹೆಸರು. ಒಂದು ವ್ಯಂಗ್ಯ ಚಿತ್ರಕಾರರಾಗಿ, ಕಾರ್ಟೂನಿಸ್ಟ್ ಆಗಿ, ಇನ್ನೊಂದು ನಮ್ಮ ಕುಂದಾಪುರ ಭಾಷೆಗೊಂದು ದೊಡ್ಡ ಗೆಂಟು ಕೊಟ್ಟಿರೆ ಇವರು. ಎಂತ ಗೆಂಟು ಅನ್ಕೊಂಡ್ರೆ ಕುಂದಾಪುರ ಕನ್ನಡ ನಿಘಂಟು. ನೀವು ಎಷ್ಟೇ ಹುಡ್ಕೊಂಡು ಹೋಯ್ನೆ ನಮ್ಮ ಕುಂದಾಪುರ ಕನ್ನಡಕ್ಕೆ ಒಂದು ಡಿಕ್ಷನರಿ ಇಲ್ಲ. ಆದ್ರೆ ಪಂಜು ಗಂಗೊಳ್ಳಿ ಅವರು 20 ವರ್ಷ, ಎಷ್ಟು ವರ್ಷ ಹೇಳಿ? 20 ವರ್ಷ ಸತತ ತಪಸ್ಸು ಮಾಡ್ದಂಗೆ ಮಾಡಿ ಒಂದು ಕುಂದಾಪುರ ಕನ್ನಡ ನಿಘಂಟನ್ನ ನಮಗ್ ಸಂಪಾದಿಸಿ ಕೊಟ್ಟಿರ. ಸರ್, ಆ ಕುಂದಾಪುರ ಕನ್ನಡ ನಿಘಂಟಲ್ಲಿ ನೀವು ಒಂದು ಶಬ್ದ ಹೇಳ್ರಿ ಕಣೆ, ನಿಮ್ ತಲೆ ಕೆಡ್ಸಿ ಮಂಡಿ ಒಳಗೆಲ್ಲ ಕೈ ಹಾಕಿ ತಿರ್ಸಿ ಬಿಡ್ತಂತ. ಆ ಶಬ್ದ ಯಾವ್ದು ಒಂಚೂರು ಹೇಳಿ ಕಂಬ.
ಹಜಾನ್ ಹರ್ದವ್ ಅಂತೇಳಿ.
ಹಜಾನ್ ಹೊರ್ದವ್ ನಿಮ್ಗೆ ಗೊತ್ತಿತ್ತಾ ಅದ್ರ ಅರ್ಥ ಎಂತ ಸರ್ ಹಂಗಂದ್ರೆ?
ಈ ಬಹಳಷ್ಟು ಶಬ್ದಗಳು ನಿಮ್ಗೆ ಹೇಳ್ದ್ನಲ್ಲ, ಹೇಳ್ದಂಗೆ ಅವು ಅಷ್ಟು ಸುಲಭದ ಅರ್ಥ ಬಿಟ್ಕೊಡುದಿಲ್ಲ, ಭಾಳ ಕುಣಿಸ್ತವೆ. ಆದ್ರೆ ಭಾಳ ಕುಣಿಸೋದಂತ ಹೇಳಿ ಈ ಹಜಾನ್ ಹರ್ದವ್ ಶಬ್ದ. ಯಾಕಂದ್ರೆ ಇದು ಯಾರ ಹತ್ರ ಕೇಳಿದ್ರು ಈ ನಾನು ಈ ಶಬ್ದ ಕೇಳಿಲ್ಲ ಮರಾಯ ಅಥವಾ ಮರಾಯರ ಅಂತ ಹೇಳೋರು. ಕೇಳ ಇಲ್ಲ. ಎಷ್ಟಂದ್ರೆ ನೀವು ಎಲ್ಲ ಈ ಆಚೆಗೆ ಬೈಂದೂರು ಕಡೆ ಹೋಗಿ, ಈಚೆ ಕುಂದಾಪುರ, ಬಾರ್ಕೂರ್ ತನಕ ಅಲ್ಲಿ ಹೋದ್ರು ಅಥವಾ ಒಳಗಡೆ ಸಿದ್ದಾಪುರ ಕಡೆ ಹೋದ್ರು ಕೂಡ ಈ ಶಬ್ದ ನಾವು ಕೇಳಿಲ್ಲ ಅಂಬ.
ಯಾರಿಗೂ ಹಜಾನ್ ಹೊಡೆದವ್ ಗೊತ್ತೇ ಇರ್ಲಿಲ್ಲ.
ಕಡೆ ಒಮ್ಮೆ ನಮ್ಮ ಒಬ್ರು ಹಿರಿಯರೊಬ್ರು ಹತ್ರ ಮಾತಾಡೋ ಹೊತ್ತಿಗೆ ಅವ್ರ ಹತ್ರ ಈ ಶಬ್ದ ರೆಫರ್ ಮಾಡಿದೆ, ಈ ಹಜಾನ್ ಹರ್ದವ್ ಅನ್ನೋದು ನಿಮ್ಗೆ ಏನಾದ್ರು ಗೊತ್ತಾ ಅಂತೇಳಿ. ಇಲ್ಲ, ಅವರು ಸಾಕಷ್ಟು ವಯಸ್ಸಾದವರು ಮತ್ತು ಭಾಳ ಅನುಭವಿಸ್ತಾರೆ, ಕೆ.ಆರ್. ಕೊತ್ವಾಲ್ರು ಅಂತೇಳಿ. ಸಾಹಿತ್ಯಿಕವಾಗಲಿ ಭಾಳ ಗಟ್ಟಿ ಇದ್ದವರು. ಅವರಿಗಿಲ್ಲ, ನಾನು ಈ ಶಬ್ದ ನಾನು ಕೇಳಲಿಲ್ಲ. ಆದ್ರೆ ಅವರೊಂದು ಕ್ಲೂ ಕೊಟ್ಟರಲ್ಲಿ ಹಜ ಅನ್ನೋದನ್ನು. ಹಜ ಅಂದರೆ ಗಂಟೆ ಕೊರ್ಲಿಕ್ಕೆ ಕೊಟ್ಟುವ ಕಟ್ಗೆ ತುಂಡು, ಕುಂಟೆ.
ಕುಂಟಿ.
ಅದು ಕೊಟ್ಟದ್ದು ಯಾಕಂತ ಹೇಳಿ ಅದು ಜಾಸ್ತಿ ಓಡಾಡೋಕ್ಕಾಗ ಕಂಟ್ರೋಲ್ ಮಾಡೋ ಸುಲಭ ಆಗಲಿ ಅಂತೇಳಿ. ಆವಾಗ ನನಗೆ ಹೊಳೆಯ್ತು ಕಣೆ ಅದರ ಅರ್ಥ. ಹಜಾನ್ ಹರಿದವು ಅಂತ ಹೇಳಿದ್ರೆ ಕಡಿವಾಣದಿಂದ ಹೊರಗಾದು, ಅಂದ್ರೆ ನಿಯಂತ್ರಣದಲ್ಲಿಲ್ದಿದ್ದವು.
ಇದನ್ನ ಹೆಚ್ಚಾಗಿ ಮಕ್ಕಳಿಗೆ ಯೂಸ್
ಮಕ್ಕಳಿಗೆ ಉಪಯೋಗಿಸ್ತೀವಿ ನಾವು ಈ ಶಬ್ದನ. ಒಂಥರ ಲಘು ಬೈಗುಳ ಇದು. ಆ ಹಜಾನ್ ಹರಿದವು, ಹಜಾನ್ ಹರಿದವು ಬಂದು ಎಲ್ಲ ಹಾಳು ಮಾಡಿ ಲಗಾಡಿ ತೆಗೆದು ಹೋದ ಅಂತ.
<laughs> ಅದೇ.
ಆವಾಗ ಗೊತ್ತಾಯ್ತು ಇದು ಹಜಾನ್ ಹರಿದವು ಅಂದ್ರೆ ಇದು. ಇದ್ರ ಯಾಕೆ ಅದು ಹೆಚ್ಚಿನವ್ರು ಅರ್ಥ ಆಗ್ತಿಲ್ಲ, ಗೊತ್ತಾಗಲ್ಲ ಅಂತ ಹೇಳಿದ್ರೆ, ಇದು ಹೆಚ್ಚಾಗಿ ರೈತರ ಮನೆಗಳಿರುವ ಶಬ್ದ ಇದು. ಕಡೆ ನೋಡ ಅದು ನಮ್ಮ ವಠಾರದಲ್ಲೂ ಕೂಡ ಹೆಚ್ಚಿನವ್ರ ಮನೆಯಿಂದೆಲ್ಲ ಹೋಗಿ ಆಯ್ತು ಆ ಶಬ್ದ. ಕಡೆ ನಮ್ಮ ಮನೆಯ ಒಳಗೊಂದು ಉಳ್ಕೊಂಡಿತ್ತು.
ಹಜಾನ್ ಹೊರ್ದವ್. ಈಗ ಇಂಥ ಶಬ್ದಗಳು ಎಷ್ಟು ಬೇಕೋ, 10,000 ಕುಂದಾಪುರ ಕನ್ನಡದ ಶಬ್ದಗಳು, ಅದ್ರ ಅರ್ಥಗಳು, ಅದ್ರ ಒಟ್ಟಿಗೆ ವ್ಯುತ್ಪತ್ತಿ ಹ್ಯಾಂಗ್ ಹುಟ್ಟುತ್ತ ಅದ್ರ ಬಗ್ಗೆನೂ, ಅದ್ರ ಒಟ್ಟಿಗೆ ಕುಂದಾಪುರ ಕನ್ನಡದ ಹಾಡುಗಳು, ಒಗಟುಗಳು, ಇದನ್ನೆಲ್ಲ ಒಟ್ಟು ಹಾಕೊಂಡು ಕುಂದಾಪುರ ಕನ್ನಡ ನಿಘಂಟು ಮಾಡಿರ. ಅಂಡ್ ಈ ಕುಂದಾಪುರ ಕನ್ನಡ ನಿಘಂಟು 700 ಪುಟಗಳ ಪುಸ್ತಕ ಕೋವಿಡ್ ಟೈಮಲ್ಲಿ ಬಂದದ್ದಂಬ್ರ. ನಾನು ಕಾಣ್ಲ ಮಾರ್ರೆ, ನಿಜ ಹೇಳ್ತೆ. ಆದ್ರೀಗ ಕಾಣ್ಕಂದ್ರೆ ಎಲ್ಲ ಖಾಲಿ ಅಂಬ್ರ.
ಅದು ಬೇಕಾದ್ರೆ ಇನ್ನೊಂದು ಮರುಮುದ್ರಣ ಆಯ್ಕ, ಅದು ಆದ್ಮೇಲೆ ಎಲ್ಲರಿಗೂ ಸಿಕ್ಕತ್ತ. ಆಲ್ರೆಡಿ ನಿಮ್ಮ ಹತ್ರ ಏನಾದ್ರು ಇದ್ರೆ, ನಿಮ್ ಕೈಯಂಗೂ ಇದ್ರೆ ನಂಗೊಂಚೂರು ಹೇಳಿ, ಒಂದ್ಸಲ ನಾನು ಅದನ್ನ ಕಾಣ್ಕ. ಅದ್ರ ಭಾಗ 2 ಇನ್ನು ಬರ್ಕಷ್ಟೆ. ಅದ್ರಲ್ಲಿ ಕುಂದಾಪುರ ಕನ್ನಡ ಒಗಟು ಮತ್ತೆ ಎಂತ ಬತ್ತ ಸರ್? ಹಾಡುಗಳು. ಈ ಎಲ್ಲ ಒಟ್ಟು ಹಾಕೊಂಡು ಇನ್ನೊಂದು ಭಾಗ 2 ಬರ್ತತ್ತ, ಅದು ಇನ್ನೂ ಬರ್ಕಷ್ಟೆ. ಸೊ ಸ್ವಲ್ಪ ಕಾಯ್ಕಾತ್ತ. ಕುಂದಾಪುರ ಕನ್ನಡ ನಿಘಂಟು ಬಂದಿತ್ತಂದು ಯಾರಿಗೆಲ್ಲ ಗೊತ್ತಿಲ್ಯೋ ಇವತ್ತೊಂದಿನ ಗೊತ್ತು ಮಾಡ್ಕಣಿ. ಮತ್ತೆ ಮುಂದೊಂದಿನ ಆ ಪುಸ್ತಕ ಹಿಡ್ಕೊಂಡು ಒಂದ್ಸಲ ಕಾಣಿ. ನಮ್ಮನೆ ಮಕ್ಕಳಿಗೂ ಕೊಡುಕು ಒಂದು ಗೆಂಟಾತ್ತೆ. ಕೇಂತಾ ಇರಿ Radio Kundapura.